ನಮ್ಮ ನಮಗೆ ಈ ಥರ ಪರಿಸ್ಥಿತಿ ಅಂದರೆ ಯಜಮಾನರು ಇಲ್ಲಲ್ಲಪ್ಪ ಜೊತೆಯಲ್ಲೇ ಅನ್ನೋದಕ್ಕೆ ಅನ್ನೋದು ಇಷ್ಟೊಂದು ಕಷ್ಟ. ಈ ಥರ ಒಂದು ಪರಿಸ್ಥಿತಿ ನಮ್ಗೆ ಹಿಂಗಾದರೆ, ಆದರೆ ಅವ್ರದ್ದು ಜೀವನನೇ ಯಜಮಾನ್ರ ಜೊತೆಲಿ. ಈಗ ಸಬ್ ರೋಡ್ ಏನಿರ್ತೈತೆ ಅದನ್ನು ಕ್ಲೋಸ್ ಮಾಡೋದಕ್ಕೆ ಯಾರ ಕೈಲಾಗಲ್ಲ. ಯಾಕಂತಂದರೆ ಆ ಕಡೆ ಏನೋ ತೊಂದರೆ ಆಯ್ತಂದ್ರೆ ಈ ರೂಟಲ್ಲೇ ನಾವು ಬಿಡಬೇಕಾಗ್ತದೆ, ಮಾಡೋದಕ್ಕೆ ಬರಲ್ಲ ಆ ಥರ ಅನ್ನೋರು. ಹಂಗಾಗಿ ಎಷ್ಟೋ ಜನ ಗಾಡಿಗಳಲ್ಲಿ ಹೋಗೋವಾಗ ಈ ಕಡೆ ಯಾಕೆ ಬರ್ತಾರೆ ಅಂತಂದರೆ ಯಾರಾದರೂ ಕಾಣಿಸ್ತಾರೆ, ಯಜಮಾನ್ರೆ ಕಾಣಿಸ್ಬೋದು, ರಾಘಣ್ಣ ಕಾಣಿಸ್ಬೋದು, ಪಾರ್ವತಮ್ಮ ಕಾಣಿಸ್ಬೋದು, ಯಾರಾದ್ರೂ ಒಬ್ರು ಕಾಣಿಸ್ತಾರೆ, ನಮ್ಮ ಅದೃಷ್ಟ ಅಂದ್ಬಿಟ್ಟು ಈ ರೂಟಲ್ಲಿ ಹೋಗ್ತಾ ಇರೋರು. ಹಾಗಿದ್ರೆ ನಾನು ಹೋಗ್ತಾ ಇದ್ದೆ ಹಂಗೇನೆ. ನಾನು ವರ್ಕ್ ಮಾಡೋವಾಗ್ಲೂ ಅಷ್ಟೇ, ಸುಮ್ಮನೆ ಈಗ ಲೀವಲ್ಲಿ ಇದ್ರೆ ಸಂಡೇ ನನ್ನ ಲೀವ್ ಅಲ್ವಾ, ನಾನೇನಾದ್ರು ಹೋದ್ರೆ ಹಂಗೆ ಯಜಮಾನ್ರ ಮನೆ ಮುಂದೆ ಹೋಗ್ತಾ ಇದ್ದೆ, ನಿಲ್ತಾ ಇರಲಿಲ್ಲ, ಸುಮ್ಮನೆ ನೋಡ್ಕೊಂಡು ಈ ಥರ ಒಂದು ಪ್ರೀತಿ ಅದು.
ಓಕೆ
ಏನಂದ್ರೆ ದೊಡ್ಡ ಮನೆ ಮನೆ ಮುಂದೆ ಹೋದ್ರೆ ಒಂದು ಅದು ವೈಬ್, ಅದು ಆ ಒಂದು ಪಾಸಿಟಿವ್ ಎನರ್ಜಿ, ಏನೋ ಒಂದು ಖುಷಿ. ಯಾಕಂದ್ರೆ ಅಪ್ಪಾಜಿ ಅಂತ ದೊಡ್ಡ ಸಾಧಕರು, ಅಂಥ ವ್ಯಕ್ತಿ ಅಲ್ಲಿದ್ದಂಥ ಜಾಗ, ನಾವು ಆ ಮನೆ ಒಳಗಡೆ ಹೋಗಿದ ತಕ್ಷಣ ನಮಗೆ ಜೋರಾಗಿ ಮಾತಾಡೋದಕ್ಕೆ ನಮ್ಮ ವಾಯ್ಸ್ ಬರ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನಾವು ಸುಳ್ಳು ಮಾತಾಡೋದಕ್ಕೆ ನಮಗೆ ಬಾಯಿ ಬರ್ತಾ ಇರಲಿಲ್ಲ ಆ ಆ ಜಾಗದಲ್ಲಿ ಯಜಮಾನ್ರ ಮನೆ ಒಳಗಡೆಗೆ. ಯಾಕಂದ್ರೆ ಆ ಪ್ಲೇಸ್ ಅಂಥದ್ದು ಈ ಥರ.
ಸರ್, ಇವಾಗ ಆ, ಅಪ್ಪು ಸರ್ ಅವ್ರ ಜೊತೆ ಇಷ್ಟು ಇಷ್ಟು ದಿನ ಅಪ್ಪು ಸರ್ ಅವ್ರ ಜೊತೆ ಇದ್ದು ನೀವು ಎಲ್ಲ ಒಂದ್ ಕಡೆ ಬೇರೆ ಬೇರೆಯವ್ರ ಜೊತೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಗನ್ಮ್ಯಾನ್ ಆಗಿ, ಸೊ ಯಾವ ರೀತಿ ಫೀಲ್ ಕೊಡುತ್ತೆ ಸರ್ ಅಪ್ಪು ಅದೆಲ್ಲ?
ಇಲ್ಲ, ನಾನು ಯಜಮಾನ್ರಿಗೆ ಗನ್ಮ್ಯಾನ್ ಆಗಿ ಇದ್ದಿದ್ದು ಯಜಮಾನ್ರಿಗೆ ಲಾಸ್ಟು. ನಾನು ಗನ್ಮ್ಯಾನ್ ಆಗಿ ಯಾರಿಗೂ ನಾನು ಡ್ಯೂಟಿ ಮಾಡ್ತಾ ಇಲ್ಲ. ಇವಾಗ ಏನಂದರೆ ಆ ಹೊಸಪೇಟೆನಲ್ಲಿ ಕೂಡ್ಲಿಗೆ ಅವರು ಒಬ್ಬರು ಮಾಂತೇಶ್ ಅಂತ, ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅವರು ರೈತರು. ಅವ್ರು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಏನಾದರೂ ಒಂಚೂರು ಬಿಸ್ನೆಸ್ ಮಾಡೋಣ, ಮತ್ತು ನಾಳೆ ದಿವಸ ಯಜಮಾನರು ತೋರಿಸಿರೋ ದಾರಿನಲ್ಲಿ ನಾವು ಒಂದು ನಾಲ್ಕು ಜನಕ್ಕೆ ಸಮಾಜ ಸೇವೆ ಮಾಡೋಣ ಅಂಥ ಟೈಮ್ನಲ್ಲಿ ನೀವು ನಮ್ಮ ಜೊತೆಲಿದ್ದರೆ ಯಜಮಾನರು ಹೇಳಿರೋಂಥದ್ದು ಮಾಡಿರೋಂಥದ್ದಕ್ಕೆ ಎಲ್ಲ ಒಂದು ಸ್ವಲ್ಪ ನಮಗೂ ಒಂದು ಧೈರ್ಯ ಇರ್ತೈತೆ, ನಮ್ಮ ಜೊತೆಲಿ ಇರಬೇಕು ಅಂತ ಹೇಳಿದ್ದಾರೆ ಅಷ್ಟೇ. ಬೇರೆ ನಾನು ಡ್ಯೂಟಿ ನಾನು ಆ ಥರ ಪರ್ಸ್ನಲ್ಗೆ ಯಾರಿಗೂ ಡ್ಯೂಟಿ ನಾನು ಮಾಡ್ತಾಯಿಲ್ಲ.
ಸರ್, ನೀವು ಕೊನೆಯದಾಗ ಒಂದ್ಸಲ ಹೇಳಿದ್ರಿ ಇಂಟರ್ವ್ಯೂನಲ್ಲಿ, ಅಶ್ವಿನಿ ಅಕ್ಕ ಯಾವತ್ತೇ ಕರೆದ್ರು ನಾನು ಅದು ಅವ್ರ ಮನೆಗೆ ಹೋಗಿ ಏನೇ ಕೆಲಸ ಇದ್ರು ನಾನು ಮನಸ್ಫೂರ್ತಿಯಾಗಿ ಹೋಗ್ತೀನಿ ಅಂತ ಹೇಳಿದ್ರಿ. ಸೊ ಅಶ್ವಿನಿ ಮೇಡಮ್ ನಮ್ಮ ಕೊನೆಯದಾಗಿ ಮೀಟ್ ಆಗಿದ್ದು ಯಾವಾಗ? ಇವಾಗ ಹೆಚ್ಚಿಗೆ ಆ, ಹೋಗ್ತಾ ಇರ್ತೀರಾ ಅವಾಗ ಅವಾಗ ಮನೆಗೆ?
ಇಲ್ಲ, ಹೋಗ್ತಾ ಇಲ್ಲ. ಯಾಕಂತಂದರೆ ಈಗ ನಾನು ಯಾವಾಗಲೇ ಹೋಗಲಿ ಅದು ಏನೇ ಯಾಕೆ ಆ ಥರ ನಾನು ಹೋಗೋದನ್ನು ಕಡಿಮೆ ಮಾಡಿದೆ ಅಂತಂದರೆ, ಈಗ ಪೂರ್ಣಿಮಕ್ಕ ಮತ್ತು ಎಲ್ಲರೂ ಜ ಹೆಚ್ಚಾಗಿ ಬಸ್ ಮನೆ ಕಡೆಗೆ ಬರ್ತಿರ್ತಾರೆ, ಅಲ್ಲೇ ಇರ್ತಾರೆ. ಮೇಡಮ್ ಜೊತೆ ಮಾತಾಡ್ಸ್ಕೊಂಡು ಮೇಡಮ್ ಮಾತಾಡ್ಸ್ಕೊಂಡು ಹೋಗೋದಕ್ಕೆ ಬರ್ತಿರ್ತಾರೆ. ಆವಾಗ ನಾನು ಬರ್ತಾ ಇರೋವಾಗ ಏನಂತಂದರೆ ನನ್ನ ನೋಡಿದ ತಕ್ಷಣ ಅವ್ರಿಗೆ ಟಕ್ ಅಂತ ಒಂಥರ ಮನಸ್ಸಲ್ಲಿ ಒಂಥರ ಭಯ ಥರ, ಏನಂದರೆ ಅಪ್ಪು ಇಲ್ಲೇ ಇದ್ದಾರೆ ಅದಕ್ಕೆ Chalapathi ಇಲ್ಲಿದ್ದಾನೆ ಅನ್ನೋ ಥರ ಒಂದು ಮನಸ್ಸು ಅವ್ರಿಗೆ. ಹಂಗಾಗಿ ನನ್ನ ನೋಡಿ ಎಷ್ಟೋ ದಿವಸ ನನಗೆ ಹೇಳ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ನೋವು ಪಡ್ತಿದ್ರು. ತುಂಬಾ ಕಷ್ಟ ಅದನ್ನು ನೋಡೋದಕ್ಕೆ. ಅವರ ಅದು ಪ್ರೀತಿ ಅವ್ರದ್ದು, ಆದರೆ ಅಂಥ ಸಿಚುವೇಶನ್ ನೋಡೋದಕ್ಕೆ ನನಗೆ ಕಷ್ಟ. ಹಂಗಾಗಿ ನಾನೇನು ನಾನೇನು ಮಾಡ್ತಾ ಇದ್ದೆ ನೋಡಿದೆ, ಈಗ ನನ್ನ ನೋಡಿದ ತಕ್ಷಣ ಟಕ್ ಅಂತ ಹತ್ಕೊಂಡ್ರೆ, ಈಗಲೂ ಈಗ ಬಂದ ತಕ್ಷಣ ಅಲ್ಲಿ ಚೇರಲ್ಲಿ ಕೂತ್ಕೊಂಡಿದ್ದಾರೆ, ಎದ್ದು ಹಂಗೆ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು.
ಅಯ್ಯೋ, ನಾನು ಏನಂದರೆ ಮಧ್ಯಾಹ್ನ ಅಷ್ಟರಲ್ಲಿ ಎಲ್ಲರೂ ಬಂದೋಗಿರ್ತಾರೆ, ಅದಾದಮೇಲೆ ನಾನು ನಾನು ಬರೋಣ, ಬಂದು ಒಂದು ಸ್ವಲ್ಪ ಇದ್ದು ನಾನು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಬಂದೆ. ಬರೋಷ್ಟರಲ್ಲಿ ಪೂರ್ಣಿಮಕ್ಕ ಕರೆಕ್ಟಾಗಿ ಸಿಕ್ಕಿದ್ರು. ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಹಾಕೊಂತಾರೆ. ಅದೇನಂದರೆ ಈಗ ನಾನು ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಹಾಕ್ಕೊಂತಾರೆ, ಬೇಡ ಅಂತ ಪರಿಸ್ಥಿತಿ ಅಂಥದ್ದು ನಾನು ನೋಡೋದು ಬೇಡ, ಹಂಗಾಗಿ ನಾನು ಕಡಿಮೆ ಮಾಡಿದೆ. ಮೇಡಮ್ಗೆ ನಾನು ನಾನು ಹೇಳಿದ್ದೀನಿ, ಮತ್ತು ಮೇಡಮ್ಗೆ ಮೊನ್ನೆ ಬರ್ಡೇಗೂ ನಾನು ವಿಶ್ ಮಾಡಿದೆ, ಮೇಡಮ್ thanks ಅಂತ ಹೇಳಿದರು. ಅವರು ಅವ್ರಿಗೆ ಈಗ ಏನಂತಂದರೆ ನಾವು ಏನು ಮಾತಾಡೋದಕ್ಕೆ ನಮಗೆ ನಾವೇನು ಮಾತಾಡೋದು, ಈಗ ನಾವು ಈಗ ಹನ್ನೊಂದು ಹನ್ನೊಂದು ಹತ್ತು ಹನ್ನೊಂದು ವರ್ಷ ನಾನು ಇದ್ದಿದ್ದಕ್ಕೆ ನಮ್ಮ ನಮಗೆ ಈ ಥರ ಪರಿಸ್ಥಿತಿ ಅಂದರೆ ಯಜಮಾನ್ರು ಇಲ್ಲಲ್ಲಪ್ಪ ಜೊತೆಯಲ್ಲೇ ಅನ್ನೋದಕ್ಕೆ ಅನ್ನೋದು ಇಷ್ಟೊಂದು ಕಷ್ಟ, ಈ ಥರ ಒಂದು ಪರಿಸ್ಥಿತಿ ನಮ್ಗೆ ಹಿಂಗಾದರೆ, ಆದರೆ ಅವ್ರದ್ದು ಜೀವನನೇ ಯಜಮಾನ್ರ ಜೊತೆಲಿ. ಹಂಗಾಗಿ ಅವ್ರ ಪರಿಸ್ಥಿತಿಗೆ ನಾವು ಏನು ನಾವು ಅವ್ರಿಗೆ ಹೋಗಿ ಅಡ್ವೈಸ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಅಕ್ಕ ನೀವು ಹೆಂಗಿದ್ದೀರಿ ಅಂತ ನಾವು ಕೇಳೋದಕ್ಕಾಗಲ್ಲ, ಅಕ್ಕ ನೀವು ಚೆನ್ನಾಗಿದ್ದೀರ ಅಂತಲೂ ನಾವು ಕೇಳೋಕ್ಕಾಗಲ್ಲ. ಕೇಳಬಾರ್ದು, ನೋಡ್ಬಿಟ್ಟು ಹಂಗೆ ಸಂತೋಷ ಪಡ್ಬೇಕು, ಅಕ್ಕ ಆರಾಮಾಗವ್ರೆ. ಈಗ ನಾವು ಅವ್ರೆಲ್ಲಿಗೆ ಹೋಗಲಿ ಪೂಜೆಗಳಿಗೆ, ಯಾವುದೇ ಒಂದು ಯಜಮಾನ್ರದ್ದು ಒಂದು ಆ ಫಂಕ್ಷನ್ಗಳಿಗೆ ಪೂಜೆಗಳಿಗೆ ಹೋಗಲಿ, ಅವಾಗ ಎಲ್ಲ ವೀಡಿಯೋಗಳನ್ನು ನಾನು ನಾನು ನೋಡ್ತಾ ಇರ್ತೀನಿ, ನನ್ನ ಅಕ್ಕನ ನಾನು ನೋಡ್ತಾ ಇರ್ತೀನಿ. ಏನಂತಂದರೆ ಅಕ್ಕ ಸ್ವಲ್ಪ ಧೈರ್ಯ ಬಂದ ಧೈರ್ಯದಿಂದ ಇದ್ದಾರಾ, ಸಮಾಧಾನವಾಗಿದ್ದಾರಾ, ದ ಖುಷಿಯಾಗಿದ್ದಾರಾ, ಈ ಥರ ಬರೀ ನೋಡಿಕೊಂಡು ಇದ್ದೀನಿ ಹೊರತು ನಾನು ನಾವೇನು ಮಾತಾಡ್ಸೋಕ್ಕೆ ನಮ್ಗೆ ಕಷ್ಟ ಆಗುತ್ತೆ ಬ್ರದರ್. ಹಂಗಾಗಿ
Thank you, thank you.
thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.